ಮೌನ ಸಮಾಪ್ತಿ. ಅಮೃತ ಹಸ್ತದಿಂದ ದಿವ್ಯ ಜ್ಞಾನ ಜ್ಯೋತಿಯನ್ನ ದೇದೀಪ್ಯಮಾನವಾಗಿ ನೇತೃತ್ವದಲ್ಲಿ ಸನ್ಮಾನ್ಯ ಶ್ರೀ SR Patil ಸಾಹೇಬ್ರವರು ಈ ಜ್ಯೋತಿ ಬೆಳಗಿಸುವಂತಹ ಒಂದು ಕಾರ್ಯಕ್ಕೆ ಅನೇಕಿದ್ದಾರೆ. ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಆ ಕಾರ್ಯಕ್ರಮಕ್ಕೆ ನಾವು ಮತ್ತಷ್ಟು ಮೆರುಗನ್ನು ನೀಡೋಣ. ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ನಾವು ಈ ಕಾರ್ಯಕ್ರಮಕ್ಕೆ ಹೆಚ್ಚು ಮೆರುಗನ್ನು ತಂದುಕೊಡೋಣ.
ಆಟಗಾರರು ಆಗಿರುವಂಥ ಜಂಗಮ್ ಶೆಟ್ಟಿಯವರೇ, ಈ ಆಟ ಪ್ರಾರಂಭಿಸಲಿಕ್ಕೆ ಹಲವಾರು ವರ್ಷ ಕೊಡಬೇಕು ಅನ್ನುವಂಥದ್ದು ಉದ್ದೇಶ ಇಟ್ಕೊಂಡು 2 ವರ್ಷದಿಂದ ಗಿರ್ಸಾಗದವರು ಪಟ್ಟಾಧಿಕಾರದ ಕಾರ್ಯಕ್ರಮದಲ್ಲಿ ಸೆಗರಿ ಇಟ್ಟಿದ್ದರು ಇದೇ ಹನುಮಂತ ಕಾಖಂಡಕಿಯವರು. ಈಗ ಮತ್ತೊಮ್ಮೆ ಇಲ್ಲಿ ಒಳ್ಳೆಯ ಒಂದು ಸುಸ್ಥಿತಿಯಲ್ಲಿ, ಒಳ್ಳೆಯ ವ್ಯವಸ್ಥೆಯಲ್ಲಿ ಈ ಕ್ರೀಡೆ ನಡೆಯಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿರುವಂಥ, ಕ್ರೀಡೆಯನ್ನು ಉಳಿಸಲಿಕ್ಕೆ ಶತಪ್ರಯತ್ನ ಮಾಡುತ್ತಿರುವಂಥ ಹನುಮಂತ ಕಾಖಂಡಕಿಯವರೇ, ಶ್ರೀಶೈಲ್ ಸುಳಿಕೇರಿಯವರೇ, ಸ್ನೇಹಿತರೆ, ನಿಜವಾಗಿ ಇದು ಅದ್ಭುತವಾದಂಥ ಆಟ. ಇದು ಮೊದಲು ಗ್ರಾಮದೊಳಗೆ ಹೆಚ್ಚು ಪ್ರಚಲಿತ ಇದ್ದದ್ದನ್ನು Sherageri, ಕಬಡ್ಡಿ ನಂತರ ಇರ್ತಿತ್ತು. ಆದರೆ ಇವತ್ತು ಕಬಡ್ಡಿಗೆ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕು ಒಲಿಂಪಿಕ್ಕಿಗೂ ಸಹಿತ ಕ್ರೀಡೆ ಎಂಟರ್ ಆಗಿದೆ. ಕಬಡ್ಡಿ ನಮ್ಮ ದೇಶೀಯ ಆಟವೆರಡು. ಇದರ ಜೊತೆಗೆ ಕುಂಟಾಟ ಇರ್ಬೋದು, ಆನಂತರ Sherageri, ಕಬಡ್ಡಿ, ಕುಂಟಾಟ, ಇನ್ನೊಂದು ಆಡ್ತಾರಲ್ಲಿ ಯಾವ್ದು ಖೋ ಖೋ, ಇವೆಲ್ಲ ನಮ್ಮ ದೇಶೀಯ ಕ್ರೀಡೆಗಳು. ಚಿನ್ನಪಣಿ ಕುಂಟಾಟ ಆಡಿದ್ದೀವಿ, Sherageri ಆಡಿದ್ದೀವಿ, ಕಬಡ್ಡಿನೂ ಆಡಿದ್ದೀವಿ. ಆದರೆ ಎದರೊಳಗೂ ಮುಂದೆ ಬರಲಿಲ್ಲ ಇವತ್ತು. ಆದ್ರೆ ಒಂದಂದ್ರೆ SR Patil ಆಡಿಲ್ಲ, ನಾ ಆಡಿದ್ದೀನಿ, ಅದ ಒಂದು ಸಂತೋಷ ನನಗೆ.
ನಾವಂತೂ ನೋಡಿಲ್ಲಪ್ಪ ನೀವು ಆಡಿದ್ದು, ನಾ ಆಡಿದ್ದು ನೀವು ನೋಡಿಲ್ಲ. ಆಯ್ತು, ಒಳ್ಳೆಯದು. ಒಟ್ಟಾರೆಯಾಗಿ ಮುಂಜಾನೆ 10:30 ಬಂದಾಗ ಏನಪ್ಪ ಇವತ್ತು ಎಳ್ಳಮಾವಾಸ್ಯೆ, ಮಂದಿ ಬರ್ತಾರೋ ಇಲ್ಲೋ ಅನ್ನುವಂಥ ಆತಂಕದೊಳಗೆ ನಾವು ಇದ್ದೀವಿ. ಇವತ್ತ ಕ್ರೀಡಾ ಪರಮ ಪೂಜ್ಯರ ಆಗಮನ ಆಗಿದೆ, SR ಪಾಟೀಲ್ರ ಆಗಮನ ಆಗಿದೆ, ನಾನು ಸಹಿತ ಬಂದಿದ್ದೆ ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಇದು ನಾ ಏನ್ ಗೆಳೆಯರ ಬಳಗಿದೆ, ಬಳಗಕ್ಕೆ ನಾವು ವಿನಂತಿ ಮಾಡಿ ಪ್ರತಿ ವರ್ಷ ಇದನ್ನು ಬೇರೆ ಬೇರೆ ಸ್ಥಳದೊಳಗೆ ಆಯೋಜನೆ ಮಾಡಿ. ಅಟ್ಲೀಸ್ಟ್ ಇದು ಇಲ್ಲಿ ಬೀಳಗಿಂದನ ಜಿಲ್ಲಾಕ ಅಂತರ್ ಜಿಲ್ಲಾಕ ಪ್ರಚಾರ ಆಗಲಿ. ಆಮೇಲೆ ಇದರ ಮಹತ್ವ ಇದ್ರೊಳಗೆ ಸಿಗುವಷ್ಟು ದೇಹಕ್ಕೆ ಒಂದು ಇದು ಯಾವ ಕ್ರೀಡೆಯೊಳಗೂ ಸಿಗುವುದಿಲ್ಲ. ಕಬಡ್ಡಿ ಇರ್ಬೋದು, ಇದಿರ್ಬೋದು. ಆಮೇಲೆ ಚಿನ್ನಪಾನಿ ನಂತರ ಏನು ಕನ್ವರ್ಟ್ ಆಯ್ತು ಅಂದ್ರೆ ಕ್ರಿಕೆಟ್ ಆಯಿತು. ನಿಮ್ಮದು Sherageri ನಂತರ ಆಟ್ಯಾಪಾಟ್ಯ ಆಯಿತು. ಶೆರಗೇರಿನ ಕನ್ವರ್ಟ್ ಮಾಡಿ ಆಟ್ಯಾಪಾಟ ಮಾಡಿದ್ರಿ ಈಗ. ಆದರೆ ಇದ್ರೊಳಗೆ ಇರುವಂಥ ಸೌಂದರ್ಯ ಆಟ್ಯಾಪಾಟಕ್ಕಿಲ್ಲ. ಅದು ಇವತ್ತು ರಾಜ್ಯ ಮಟ್ಟದೊಳಗೆ ರಿಕಗ್ನಿಷನ್ ಆಗಿದೆ ಅದಕ್ಕೆ ಆಟ್ಯಾಪಾಟ್ಯಾಗ. ಅದಕ್ಕೆ ಈ ಆಟ್ಯಾಪಾಟ್ಯಾಗ ರಿಕಗ್ನಿಷನ್ ಆಗಲಿ ಕಾರಣ ಯಾರಪ್ಪ? ಬಸವರಾಜ್ ಹೊರಟ್ಟಿ, ಅಣ್ಣಿಗೇರಿ ಆರ್ಯ ದೇಸಾಯಿ, ನಮ್ಮ ಮುಧೋಳ ತಾಲೂಕಿನ ಹಳ್ಳದಂತ ತಿಳ್ಕೊಂಡು ಟೀಚರ್ ಇದ್ರು ಅವರು. ಈ ಮೂರು ಮಂದಿ ಪ್ರಯತ್ನದಿಂದ ಆಟ್ಯಾಪಾಟ್ಯ ಅನ್ನುವಂಥದ್ದು ಕನ್ವರ್ಟ್ ಆಯಿತು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಇವತ್ತು ನಿಜವಾಗಿಯೂ ಇವತ್ತಿಷ್ಟು ಎಳ್ಳಮಾವಾಸ್ಯೆ ಇದ್ರ ಸಹಿತ ಇಷ್ಟೆಲ್ಲ ಜನ ಬಂದಿದ್ದಿರಲ್ಲ ಅಂದ್ರೆ ಕ್ರೀಡೆ ಬಗ್ಗೆ ಇನ್ನೂ ಆಸಕ್ತಿ ಇದೆ ಅಂತ ತಿಳ್ಕೊಂಡು ನಾವು ಭಾವಿಸ್ಕೊಳ್ಬೇಕಾಕತಿ. ಬರುವ ದಿನಮಾನದೊಳಗೆ ಯುವಕರಿಗೆ ಇದರ ಮಹತ್ವ ಏನು, ಇದಕ್ಕೆ ಪ್ರೋತ್ಸಾಹ ಕೊಡೋದ್ರ ಮುಖಾಂತರ, ಜೊತೆಗೆ ನಮ್ಮ Bilagi ತಾಲೂಕಿನಲ್ಲಿ ಕ್ರೀಡಾ ಇಲಾಖೆ ವತಿಯಿಂದ.
ತಮ್ಮ ಕ್ಷೇತ್ರವನ್ನ ರಕ್ಷಣೆ ಮಾಡ್ಕೊಳ್ತಾ ಇದ್ದಾರೆ. ನೋಡಿ ಎಷ್ಟು ಸೊಗಸಾಗಿ ಆಡ್ತಾ ಇದ್ದಾರೆ. ಬರ್ಲಿ ಜೋರಾಗಿ ಚಪ್ಪಾಳೆ. ಭಾಗವಹಿಸಿರ್ತಕ್ಕಂಥದ್ದು ಒಂದು ವಿಶೇಷ. ಮೋಹನ್ಪುರ್ ತಂಡದ ಹಿರಿಯರು, ಅದರಲ್ಲೂ ವಿಶೇಷವಾಗಿ ತಂದೆ ಮಕ್ಕಳಿಬ್ಬರು ಒಂದೇ ತಂಡದಲ್ಲಿ ಆಡ್ತಕ್ಕಂತಹ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ.
ಅಂತಹ ಕ್ರೀಡಾಪಟುಗಳನ್ನ ಸನ್ಮಾನಿಸಬೇಕು ಅಂತ ಹಿರಿಯರು ಅಪೇಕ್ಷೆ ಪಟ್ಟಿದ್ದಾರೆ. ದಯಮಾಡಿ ಆ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು ಅಂತ ವಿನಂತಿಸ್ಕೊತಾ ಇದ್ದೀವಿ ಜಂಗಮ್ ಶೆಟ್ಟಿ ಅವರಿಗೆ. ಸರಗೇರಿಯ ಹಿರಿಯ ಕ್ರೀಡಾಪಟು ಶಿವಪ್ಪ ಜಂಗಮ್ ಶೆಟ್ಟಿ ಅವರಿಗೆ ಇಲ್ಲಿ ಒಂದು ಗೌರವ ಸನ್ಮಾನ ನೆರವೇರ್ತಾ ಇದೆ. ಅಂತಹ ಈ Sherageri ಕ್ರೀಡೆ ಜರುಗ್ತಾ ಇದೆ. ಎಲ್ಲ ಪ್ರೇಕ್ಷಕರು ಗ್ಯಾಲರಿಯಲ್ಲಿ ಕುಳಿತುಕೊಳ್ಬೇಕು.
ತಡೆಗಾರರನ್ನು ತಪ್ಪಿಸಿಕೊಂಡು ಕೊನೆಯ ಗೆರೆಯವರೆಗೆ ಹೋಗಿ ಉಪ್ಪನ್ನು ತರ್ತಕ್ಕಂತಹ ಈ ಒಂದು ಕಾರ್ಯಕ್ಕೆ ಬಹಳಷ್ಟು ಕ್ರೀಡಾಪಟುಗಳು ತಮ್ಮ ಎದುರಾಳಿಗಳನ್ನ ಯಾಮರಿಸ್ತಕ್ಕಂತಹ ಕಾರ್ಯಕ್ಕೆ ಎಣೆಯಾಗ್ತಾ ಇದ್ದಾರೆ. ತದನಂತರದಲ್ಲಿ ಹುಲ್ಕೊಂಡ ಹಾಗೂ ಸುಳುಕೋಡ, ನಂತರದಲ್ಲಿ ಮೋಹನ್ಪುರ ಗಿರಿಸಾಗರ, ನಂತರ ಆಟ ಮೊದಲನೇ ಗೆಳೆಯರ ಬಳಗ ಜಯವಂತಪುರ.
ಎಲ್ಲಿ ಕತ್ರನ ಕಟ್ಟಲಿಲ್ಲ, ಪತ್ರನ ಕಟ್ಟಲಿಲ್ಲ.
ಕ್ರೀಡಾಪಟುಗಳು ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಬೇಕು.
ಹಳ್ಳಿ ಪೂರ
ನೈಜ ಆಟಕ್ಕೆ ಸನ್ನದ್ಧರಾಗಬೇಕು. ನವತರುಣ ದುರ್ಗಾದೇವಿ ನವತರುಣ ಟೀಮ್ ಕೆರೂರ್, ಶ್ರೀ ಬೀರಸಿದ್ದೇಶ್ವರ.